ಸರ್, ನಿಮ್ಮ ಹೆಸರು?
ನಮ್ಮ ಮುರುಗಪ್ಪ ಗೌಡ ಸಣ್ಣ ಕಪ್ಪಣ್ಣ, ಮದಲೂರು ನಮ್ಮದು. ಸ್ಥಿರವಾಸ ಇದ್ದೀನಿ. ನಾನು ತಾಲೂಕು ಪ್ರೆಸಿಡೆಂಟ್ ಆಗಿದ್ದೆ, ಮುನ್ಸಿಪಲ್ ಪ್ರೆಸಿಡೆಂಟು, ಜಿಲ್ಲಾ ಕಾಂಗ್ ಜಿಲ್ಲಾ ಸಹಕಾರ ಬ್ಯಾಂಕ್ ಪ್ರೆಸಿಡೆಂಟ್ ಆಗಿದ್ದೆ. ಇಲ್ಲಿ ಸ್- ನಮ್ಮ ಮಂದೇವರಿದು ಇದೆಲ್ಲ ಶಿಥಿಲವಾಗಿ ಹೋಗ್ಬಿಟ್ಟಿತ್ತು, ಏನೇನು ಇರಲಿಲ್ಲ, ಹಂಗಾಗಿ ಹೋಗ್ಬಿಟ್ಟಿತ್ತು. ಇದನ್ನು ಭಾಳ ಕಷ್ಟಪಟ್ಟು ಎಲ್ಲ ಅಣ್ತಂಬಗಳು ಅವ್ರ ಜೊತೆ ಸೇರ್ಕೊಂಡು ಇದನ್ನು ಪುನರುದ್ಧಾರ ಮಾಡಿದ್ವಿ. ಈಗ ಚೆನ್ನಾಗಿ ನಡೀತಾ ಐತೆ. ಜಾತ್ರೆ ಮೂರು ದಿವಸ ನಡೆಸ್ತೀವಿ. ಮೂರು ಸಾವಿರ ಜನ ಮೇಲೆ ಊಟ ಮಾಡ್ತಾರೆ ಇಲ್ಲಿ. ಎಲ್ಲನೂ ಕೂಡ ಭಕ್ತಾದಿಗಳಿಂದಲೇ ಕಲೆಕ್ಟ್ ಮಾಡಿ ಮಾಡ್ತಾ ಇರೋದು. ಯಾರೂ ಕೂಡ ನಾವು ದೇವಸ್ಥಾನದ ದುಡ್ಡು ಬಳಸೋದಿಲ್ಲ, ಬಳಸಿಲ್ಲ ಇವತ್ತಿನವರೆಗೂ. ಇಲ್ಲಿ ಏನಪ್ಪ ಮಾಡಬೇಕು ಅಂತಿದ್ವಿ ಅಂದರೆ, ಒಂದು ಕಲ್ಯಾಣ ಮಂಟಪ ಮಾಡಬೇಕು, ಆಮೇಲಿಂದ ಅನಾಥ ಮಕ್ಕಳ ಆಶ್ರಮ ಮಾಡಬೇಕು ಅಂತ ಇದ್ವಿ. ಒಂದು ಐವತ್ತು ಜನಕ್ಕೆ ಅನಾಥ ಮಕ್ಕಳಿಗೆ ಇಲ್ಲಿ ಆಶ್ರಮ ಮಾಡಿ ಅವ್ರನ್ನ ಪಿ ಯು ಸಿವರೆಗೂ ಅಲ್ಲಿ ವಿದ್ಯಾಭ್ಯಾಸ ಕೊಟ್ಟು ಅವ್ರನ್ನ ಅವ್ರ ಕಾಲ ಮೇಲೆ ಕಾಲು ನಿಂತ್ಕೋಬೇಕು ಅಂತ ಒಂದು ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ಮನಸ್ಸಿನಾಗಿದೆ. ಆ ಭಗವಂತ ಅದು ನಡೆಸ್ಕೊಟ್ರೆ ಅದನ್ನು ಮಾಡೇ ಮಾಡ್ತೀವಿ.
ಹೆಸರು ಚಿಕ್ಕಮಣ್ಣ ಅಂತ. ನಾವು ಈ ದೇವಸ್ಥಾನದ ಸೇವಾ ಟ್ರಸ್ಟ್ನ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈ ಜಾತ್ರೆ ನಮಗೆ ಒಂಬತ್ತನೇ ಜಾತ್ರೆಯಾಗಿ ನಡೀತಾ ಇದೆ.
ಒಂದು ನಮ್ಮ ಮನೆ.
ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವ ಇವತ್ತಿನ ಕಾರ್ಯಕ್ರಮಗಳಲ್ಲಿ ಮೊದಲು ಜಲ್ದಿ ಕಾರ್ಯಕ್ರಮ ನಡೆದಿದೆ ಆಗಲೇ. ಈಗ ಮಹಿಳೆಯರೆಲ್ಲರ ಕಟ್ಟ ಗ್ರಾಮದಿಂದ ಆರತಿ ಕಾರ್ಯಕ್ರಮ ನಡೀತಾ ಇದೆ. ಇದಾದ ನಂತರ ಸಂಜೆ ಕಲ್ಯಾಣೋತ್ಸವ ಇರುತ್ತೆ. ನಂತರ ಹರಿಕತೆ, ಒಂದು ಹರಿಕತೆ ಇದೆ ದೇವರ ಬಗ್ಗೆ. ಇದು ಇದಾದ ನಂತರ ನಾಳೆ ತೇರಿನ ಒಂದು ರಥೋತ್ಸವ ನಡೆಯುತ್ತೆ. ಊರೊಳಗಡೆ ತೇರು ರಥೋತ್ಸವ ನಡೆಯುತ್ತೆ. ಸುಮಾರು ಇವತ್ತು ಈ ದಿನ ಒಂದು ಮೂರು ಸಾವಿರ ಜನ, ನಾಳೆ ಒಂದು ಮೂರು ಸಾವಿರ ಜನಕ್ಕೆ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ.